ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ಅಂದರೆ ಡೈಲಿ ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸು, ಭರ್ಜರಿ ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸು, ಎಕ್ಸಲೆಂಟ್ ಗುಡ್ ನ್ಯೂಸು ಎಲ್ಲ ಬರ್ತಾ ಇದೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಅದ್ರಗಿನ್ನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಂದರೆ ನಿಮಗೆ ನೆನಪು ಹೋಗ್ತಾ ಇದೆ. ಸೊ ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I humble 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 request, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ವಾಚ್ ಮಾಡಿ. ಇನ್ನು ಯಾರ್ಯಾರು ಬೆಲ್ಲೈಕನ್ನ ಹಿಟ್ ಮಾಡಿಲ್ಲ, ಪ್ಲೀಸ್ ಬೆಲ್ಲೈಕನ್ನ ಹಿಟ್ ಮಾಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಅದಕ್ಕಾಗಿ ಪ್ಲೀಸ್ I humble request, ನನ್ನ ಚಾನಲ್ಗೆ ಬೆಲ್ ಐಕನ್ನು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. ಯಾಕಂದರೆ ಆಫ್ಲೈನಲ್ಲೂ ನನ್ನ ಅದೇ ಕೆಲಸ, ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ ಮತ್ತು ಯಾವುದೇ ಹೊಸ ಹೊಸ ಸ್ಕೀಮ್ಗಳಾಗಲಿ ಬಂದರೆ ಒಂದು ನಿಮಗೆ ಫಸ್ಟು ಮೊದಲು ತಿಳಿಸ್ಬೇಕು ಅನ್ನೋದೇ ನನ್ನ ಆಸೆ, ಓಕೆನಾ? ಇವತ್ತು Gruhalakshmi good news, first of all Gruhalakshmi good news. ಇನ್ನೊಂದು ಗುಡ್ ನ್ಯೂಸ್ ಇದೆ, ಏನಪ್ಪ ಅಂತಂದರೆ ಅದು ಬ್ಯಾಂಕಿಂಗ್ ರಿಲೇಟೆಡ್ ಇದೆ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ವಿದೌಟ್ ಎನಿ ಟೈಮ್ ವೇಸ್ಟ್, ಓಕೆನಾ? ಬನ್ನಿ, Gruhalakshmi ಗುಡ್ ನ್ಯೂಸ್ ಏನಪ್ಪ ಅಂತಂದರೆ 7ನೇ ಕಂತದ ಅಮೌಂಟು ಆಲ್ಮೋಸ್ಟ್ ಎಲ್ರಿಗೂ ನಿನ್ನೆ ಈವ್ನಿಂಗ್ವರೆಗೂ ಬಂದುಬಿಟ್ಟಿದೆ, ಓಕೆನಾ? ನನಗೂ ನಿನ್ನೆ ಈವ್ನಿಂಗ್ ಬಂತು. ಸೊ ಹಾಗಾಗಿ ನಿನ್ನೆ ಈವ್ನಿಂಗು ಎಲ್ರಿಗೂ ಅಮೌಂಟ್ ಬಂದುಬಿಟ್ಟಿದೆ. ಇನ್ನು 8ನೇ ಕಂತಿನ ಹಣ ಅಂತಂದರೆ ಎಂಟನೇ ಕಂತಿನ ಹಣನೂ ಈ ವಾರದಲ್ಲಿ ಬಂದುಬಿಡುತ್ತೆ, ಓಕೆನಾ? ಈ ವಾರದಲ್ಲಿ 8ನೇ ನಾನು ಹೇಳಿರೋ ಪ್ರಕಾರ ಹಿಂದೆ ವೀಡಿಯೋಸಲ್ಲೆಲ್ಲ ಹೇಳಿಬಿಟ್ಟಿದ್ದೆ ನಾನು. ಏನಂತಂದರೆ ಖಂಡಿತ ಖಂಡಿತ ಎರಡೂ ಒಂದೇ ಸಾರಿ ಬರುತ್ತೆ, ಇಲ್ಲ ಒಂದು ವಾರ ಒಂದು ವಾರ ಟೈಮ್ ತೊಗೊಂಡು ಒಂದು ವಾರದಲ್ಲೇ ಎರಡೂ ಹಾಕ್ಬಿಡ್ತಾರೆ. ಯಾಕಂದರೆ ನಾನು ಮೊದಲೇ ಹೇಳಿದ್ದೆ, 2 ತಿಂಗಳದು ಅಂದರೆ ಫೆಬ್ರವರಿ ಮತ್ತು ಮಾರ್ಚ್ 2 ತಿಂಗಳದು ಅಲ್ಲಿ ಪುಶ್ ಟು DBT ಅಂದರೆ ಒಂದು 10 ಮಾರ್ಚ್ಗಿತ್ತು, ಒಂದು 27 ಮಾರ್ಚ್, ಎಲ್ರದ್ದು ಹಂಗೆ ಡೇಟ್ ಅದೇ ಇತ್ತು. ಸೊ ಹಾಗಾಗಿ ಎಲ್ರಿಗೂ ಬರುತ್ತೆ ಅಂತ ಸಾರಿ, ಫೆಬ್ರವರಿ 10 ಮಾರ್ಚು 27 ಮಾರ್ಚು ಇತ್ತು. ಸೊ ಹಾಗಾಗಿ ಎಲ್ರಿಗೂ ಬರುತ್ತೆ, ಯಾರಿಗೂ ಮೋಸ ಇಲ್ಲ, ಯಾರಿಗೂ ಖಂಡಿತ ಖಂಡಿತ ಎಲ್ರಿಗೂ ಬರುತ್ತೆ ಅಂತ ಹೇಳಿದ್ದೆ. ಸೊ ಹಾಗಾಗಿ ಎಲ್ರಿಗೂ ಬಂದ್ಬಿಟ್ಟಿದೆ, ನಾನು ಹೇಳಿರೋ ಪ್ರಕಾರ ಎಲ್ರಿಗೂ ಅಮೌಂಟ್ ಬಂದಿದೆ. ಇನ್ನು ಯಾರ್ಯಾರಿಗೆ 7ನೇ ಕಂತಿನ ಅಮೌಂಟ್ ಬಂದಿಲ್ಲ ಅವ್ರಿಗೆ ಇವಾಗ ಬರುತ್ತೆ. ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಿ ಅದು 25th start ಆಗಿದೆ, ಬಟ್ ನಿನ್ನೆ ಎಲ್ರಿಗೂ ಆಲ್ಮೋಸ್ಟ್ ಆಲು ನಿನ್ನೆ ಬಂದಿದೆ. ನಮ್ಮ ತಾಯಿಗೆಲ್ಲ ಒಂದು 3-4 ಡೇಸ್ ಬ್ಯಾಕೇ ಬಂದುಬಿಟ್ಟಿದೆ. ಅಂದರೆ ಯಾವಾಗ 25th 26ಗೆ ಬಂದುಬಿಟ್ಟಿದೆ ಅವ್ರಿಗೆ. ಸೊ ಹಾಗಾಗಿ ಫಸ್ಟು ಏನು ಮಾಡ್ತಾ ಇದ್ದಾರೆ ಅಂದರೆ ಫಸ್ಟು ರೂರಲ್ ಅಂದರೆ ಹಳ್ಳಿಗಳಲ್ಲೆಲ್ಲ ಟ್ರಾನ್ಸ್ಫರ್ ಮಾಡಿ ಆಮೇಲೆ ಅರ್ಬನ್ ಅಂದರೆ ಸಿಟಿಗಳಲ್ಲೆಲ್ಲ ಅವರು ಹಾಕ್ತಾ ಇದ್ದಾರೆ. ಸೊ ಹಾಗಾಗಿ 8ನೇ ಕಂತಿನ ಹಣನೂ ಈ ವಾರದಲ್ಲೇ ನಿಮಗೆ ಸಿಕ್ಬಿಡುತ್ತೆ, ಓಕೆನಾ? ಇನ್ನು Gruhalakshmi ಗುಡ್ ನ್ಯೂಸ್ ಆಯಿತು, ಅನ್ನಭಾಗ್ಯ ಗುಡ್ ನ್ಯೂಸ್ ಅಂತೂ ಎಲ್ರಿಗೂ ಸಿಕ್ಕಾಯಿತು. ನಿನ್ನೆನೆ ಮೊನ್ನೆ ಎಲ್ಲ ನಿನ್ನೆ ಬೆಳಗ್ಗೆ ಬೆಳಗ್ಗೆನೆ ಬಂದುಬಿಟ್ಟಿದೆ ನನಗೆ ಅದು. ಸಾರಿ, ನಿನ್ನೆ ಬೆಳಗ್ಗೆ ಎಲ್ಲ, ಮೊನ್ನೆ ರಾತ್ರಿ ಬಂದಿದೆ, ನಾನು ನೋಡಿದ್ದು ನಿನ್ನೆ ಬೆಳಗ್ಗೆ, ಓಕೆನಾ? ಇನ್ನು ಬನ್ನಿ, ಇನ್ನೊಂದು ಬ್ಯಾಂಕಿಂಗ್ ರಿಲೇಟೆಡ್ ಗುಡ್ ನ್ಯೂಸ್ ಏನು ಅಂತಂದರೆ, ಎಸ್, ಇಂಡಿಯನ್ ಬ್ಯಾಂಕಲ್ಲಿ ಜಾಬ್ ವೇಕೆನ್ಸೀಸ್ ಬಿಟ್ಟಿದ್ದಾರೆ. ಅಂದರೆ ಇಂಡಿಯನ್ ಬ್ಯಾಂಕಲ್ಲಿ ಜಾಬ್ ವೇಕೆನ್ಸೀಸು ನೀವು ಎನಿ ಡಿಗ್ರಿ ನಡೆಯುತ್ತೆ, ಸ್ಪೆಷಲಿ ಕಾಮರ್ಸು ಮಾಡಿದವ್ರಿಗೆ ಒಂದು ಸ್ಪೆಷಲ್ ಆಫರ್ ಅಂತಲೇ ಅನ್ಕೋಬೋದು ಕಾಮರ್ಸ್ ಮಾಡಿರೋರಿಗೆ, ಓಕೆನಾ? ಯಾಕಂದರೆ ಅದು ಆನ್ಲೈನಲ್ಲಿ ಬಿಟ್ಟಿದ್ದಾರೆ. ಬ್ಯಾಂಕಿಂಗ್ ರಿಲೇಟೆಡ್ ಸ್ವಲ್ಪ ಬಿಡೋದು ರೇರು. ಅದಕ್ಕೆ ನೀವು ಹೋಗಿ ನೀವುಗಳೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಏನು ಗೊತ್ತಾ? ಇಂಡಿಯನ್ ಬ್ಯಾಂಕ್ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಬಂದುಬಿಟ್ಟು ಆಧಾರ್ ಕಾರ್ಡು ಮತ್ತು ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಬೇಕು ಇದಕ್ಕೆ. ಡಿಗ್ರಿ ಮಾರ್ಕ್ಸ್ ಕಾರ್ಡು ಮತ್ತು signature, photo, caste income certificate, SC ST ಕ್ಯಾಸ್ಟ್ಗೆ ಸ್ವಲ್ಪ ಜಾಸ್ತಿ ಪ್ರಿಫರೆನ್ಸ್ ಇದೆ. ಜನರಲ್ ಕ್ಯಾಸ್ಟ್ಗೆ ವಯಸ್ಸಿನ ವಯೋಮಿತಿ ಏನಪ್ಪ ಅಂತಂದರೆ ಮೇ ಬಿ 29 ಇರಬೇಕು. ಮತ್ತು SC STಗೆ 35, ಜನರಲ್ ಕ್ಯಾಸ್ಟ್ಗೆ 29 to 30 ಇರಬೇಕು. ಈ ಥರ ಇದೆ. ಸೊ ಹಾಗಾಗಿ ನೀವುಗಳೆಲ್ಲ ಹೋಗಿ ನಿಮ್ಮ ಹತ್ತಿರದ ಸೇವಾ ಕೇಂದ್ರ, ಸೈಬರ್ ಝೋನು ಯಾವುದಾದ್ರೂ ಇದ್ದರೆ ಅಲ್ಲಿ ಹೋಗಿ ಅಪ್ಲೈ ಮಾಡ್ಕೊಳ್ಳಿ. ಏನು ಇಂಡಿಯನ್ ಬ್ಯಾಂಕಲ್ಲಿ ರಿಕ್ರೂಟ್ಮೆಂಟ್ ಇದೆ. ಅದು ಲಾಸ್ಟ್ ಡೇಟ್ ಯಾವಾಗ ಗೊತ್ತಾ? ಏಪ್ರಿಲ್ 1ಗೆ ಲಾಸ್ಟ್ ಡೇಟು. ಅದು ಆಲ್ಮೋಸ್ಟ್ ಅಲ್ಲಿ ಬಿಟ್ಟು ತುಂಬ ದಿವಸ ಆಯಿತು, ಯಾರು ನೋಡಿಲ್ಲ ಅನಿಸುತ್ತೆ, ನನಗೂ ಹೇಳೋಕೆ ನೆನಪಿಲ್ಲ. ಸೊ ಹಾಗಾಗಿ ಇವತ್ತು ಹೇಳ್ಬಿಡೋಣ, ಯಾಕಂದರೆ ಇನ್ನೂ 2 ಡೇಸ್ ಇದೆ ಟೈಮು. ಎಲ್ಲರೂ ಅಪ್ಲೈ ಮಾಡ್ಕೊಳ್ಳಿ. ಈವನ್ ನಮ್ಮತ್ತಿಗೆನೇ ಇದ್ದಾರೆ, ನಾನೇ ನೋಡಿಲ್ಲ, ನಾನು ಅಪ್ಲೈ ಮಾಡಿಲ್ಲ. ಇವತ್ತು ಖಂಡಿತ ಅವ್ರು ಹೋಗಿ ಫಸ್ಟ್ ಕೆಲಸ ನಾನು ಅಪ್ಲೈ ಮಾಡ್ತೀನಿ. ಸೊ ಹಾಗಾಗಿ ನೀವುಗಳು ಹೋಗಿ ನೀವು ನೀವೇ ಅಪ್ಲೈ ಮಾಡ್ಕೊಳ್ಳಿ. ಬ್ಯಾಂಕಲ್ಲಿ ಯಾರಿಗಾದರೂ ಬ್ಯಾಂಕಲ್ಲಿ ಕೆಲಸ ಮಾಡೋದು ಇಂಟ್ರೆಸ್ಟ್ ಇದ್ದರೆ ನೀವು ಹೋಗಿ ಇಂಡಿಯನ್ ಬ್ಯಾಂಕ್ ರಿಕ್ರೂಟ್ಮೆಂಟ್ಗೆ ನೀವು ಅಪ್ಲೈ ಮಾಡ್ಕೊಳ್ಳಿ. ಬೇಕಾದರೆ ನಾನಿಲ್ಲಿ ವೆಬ್ಸೈಟ್ ಕೊಟ್ಟಿರ್ತೀನಿ ನಿಮಗೆ, ಅದನ್ನು ನೀವು ಹಾಗೆ ಟೈಪ್ ಮಾಡಿದರೆ ಸಾಕು. ಆನ್ಲೈನಲ್ಲಿ ಮನೇಲಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಫೋಟೋ ಸೈಜು ಅದು ಇದೆಲ್ಲ ನೀಟಾಗಿ ಬರೋಲ್ಲ, ತಲೆ ಕೆಟ್ಟು ಹೋಗುತ್ತೆ. ನಿಮ್ಮ ನಿಮ್ಮ ಹತ್ತಿರದ ಯಾವ್ದ್ಯಾವುದು ಸೇವಾ ಕೇಂದ್ರ ಇರುತ್ತಲ್ಲ ಅಲ್ಲಿ ಹೋಗಿ ಅಪ್ಲೈ ಮಾಡ್ಕೊಳ್ಳಿ. ಇನ್ನು gruhalakshmi Ugadi ಹಬ್ಬಕ್ಕೆ ನಾನು ಹೇಳಿಲ್ವಾ, ಯುಗಾದಿ ಹಬ್ಬ ಗುಡ್ ನ್ಯೂಸ್ ಬಂದೇ ಬರುತ್ತೆ ಅಂತ, ಅದು ಹಾಗೆ ಆಯಿತು. ಸೊ ಯುಗಾದಿ ಹಬ್ಬದ ಒಳಗಡೆ ನಿಮಗೆ ಇನ್ನೂ 2000 ಬಂದೇ ಬರುತ್ತೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ.